Welcome to News Insights Digital.
ಮಸೀದಿ ಗದ್ದಲದಲ್ಲಿ ಮಸೀದಿ.
ನಮಸ್ಕಾರ, ನಾನು ಡಾಕ್ಟರ್ ಚಂದ್ರಶೇಖರ್ ಅಂತ ಹೇಳಿ ಸರ್ಕಾರಿ ರಾಂನಾರಾಯಣ್ ಚೆಲ್ಲಾರಾಂ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಪ್ರಾಂಶುಪಾಲ. ಈ ದಿನ ನಾವು ಜನಪದ ಹಬ್ಬ 2024ನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಹಬ್ಬದ ಉದ್ದೇಶ ಏನಂತ ಹೇಳಿದ್ರೆ, ನಾಡು ನುಡಿ ಮತ್ತು ಜನಪದ ಐತಿಹಾಸಿಕ ಸ್ಮಾರಕಗಳ ಪರಿಚಯ ಮಾಡ್ತಾ ಕೊಡ್ತಕ್ಕಂಥದ್ದು, ದೇಸಿ ಆಹಾರ ಮೇಳವನ್ನು ಆಯೋಜಿಸ್ತಕ್ಕಂಥದ್ದು, ದೇಸಿ ಕ್ರೀಡೆಗಳ ಒಂದು ಸಮಾಗಮ ಅಂತ ನಾವು ಹೇಳ್ಬೋದು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ಅನುಪ್ರಭಾಕರ್ ಅವರು, ಅನುಪ್ರಭಾಕರ್ ಮುಖರ್ಜಿ ಅವರು ನೆರವೇರಿಸಿಕೊಟ್ರು, ಖ್ಯಾತ ಚಲನಚಿತ್ರ ನಾಯಕ ನಟಿಯವರು. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸವಿತಕ್ಕರ್ ಅವರು, ಅಂತಾರಾಷ್ಟ್ರೀಯ ಜಾನಪದ ಗಾಯಕರು ಆಗಮಿಸಿದ್ರು. ಹಾಗೆ ಚಿತ್ರನಟಿಯವರಾದಂತಹ ಶರಣ್ಯ ಶೆಟ್ಟಿ ಅವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮತ್ತೆ ಈ ಕಾರ್ಯಕ್ರಮದ ಆಯೋಜನೆಯನ್ನ doctor Premavathi SK, doctor MS Leela, doctor Anita KP, doctor HK Satish ಮತ್ತೆ ಡಾಕ್ಟರ್ ಪ್ರಕಾಶ್ ಎಂ ಅವರು ಎಲ್ಲರೂ ಕೂಡ ಅಧ್ಯಾಪಕರ ಜೊತೆಗೆ ಸಹಕಾರಿ ನಡೆಸಿದ್ದಾರೆ. ಇದರ ಮೂಲ ಉದ್ದೇಶ ಇಷ್ಟೇನೆ, ನಮ್ಮ ಕನ್ನಡದ ನಾಡು ನುಡಿಯನ್ನ ಪಸರಿಸ್ತಕ್ಕಂಥದ್ದು, ಅದು ಪ್ರಚಾರ ಮಾಡ್ತಕ್ಕಂಥದ್ದು ಒಂದನೇದು. ಎರಡನೇದಾಗಿ ಗ್ರಾಮೀಣ ಕ್ರೀಡೆಗಳನ್ನ ಪರಿಚಯ ಮಾಡ್ಕೊಂತ ಯುವ ಜನತೆಗೆ ಪರಿಚಯ ಮಾಡ್ತಕ್ಕಂಥದ್ದು, ಗ್ರಾಮೀಣ ಆಹಾರ, ಆ ದೇಶೀಯ ಆಹಾರ ವ್ಯವಸ್ಥೆ ಪದಾರ್ಥಗಳನ್ನು ನಮ್ಮ ಕರ್ನಾಟಕದಲ್ಲೇ ಮೂಲೆ ಮೂಲೆಯಲ್ಲಿ ಯಾವ್ಯಾವ ರೀತಿಯ ಆಹಾರ ಪದ್ಧತಿ ಇದೆ, ವ್ಯವಸ್ಥೆ ಇದೆ ಅನ್ನೋದನ್ನ ನಮ್ಮ ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಕೊಡೋ ಉದ್ದೇಶ ನಮ್ಮ ಇದು ಆಗಿದೆ. ಫಾರ್ ಉದಾಹರಣೆಗೆ ಮಲ್ಲಕಂಬ ಇರ್ಬೋದು, ಮೂರು ಕಾಲು ಓಟ ಇರ್ಬೋದು, ಗೋಲಿ ಅಥವಾ ಲಗೋರಿ, ಚಿನ್ನಿದಾಂಡು, ಈ ಥರ ಆಟಗಳನ್ನು ಇರ್ಬೋದು. ಮತ್ತು ಜಾನಪದ ಸಂಬಂಧಪಟ್ಟಂಗೆ ಯಕ್ಷಗಾನ ಇರ್ಬೋದು, ಮತ್ತು ಮಲ್ಲಕಂಬ, ಕುಸ್ತಿ, ಈ ಥರದನ್ನು ವಿದ್ಯಾರ್ಥಿಗಳಿಂದ ಪ್ರಚಾರ ಮಾಡ್ತಕ್ಕಂಥದ್ದು ಇರ್ಬೋದು. ಮತ್ತು ವೈವಿಧ್ಯಮಯವಾದಂಥ ಆಹಾರ ತಿನಿಸುಗಳನ್ನು ವಿದ್ಯಾರ್ಥಿಗಳೇ ಸ್ಟಾಲ್ ಮಾಡಿ, ಅವರೇ ತಯಾರಿಸಿ, ಅವರೇ ಮಾರಾಟ ಮಾಡಿ, ಅವರು ಲಾಭ ನಷ್ಟದ ಒಂದು ಇದನ್ನ ಅಕೌಂಟನ್ನು ಮೇಂಟೈನ್ ಮಾಡಿ ಆ ಕಾಲೇಜ್ಗೆ ಅವರು ತೋರಿಸ್ಬೇಕು. ಹಾಗಾಗಿ ಅವರಿಗೆ ಒಂದು ಎಂಟರ್ಪ್ರಿನರ್ಶಿಪ್ನ, ಉದ್ಯಮಶೀಲತೆಯನ್ನು ಅವರು ಕಲ್ತಂಗಾಗುತ್ತೆ, ಅವರಿಗೆ ಪ್ರೋತ್ಸಾಹ ನೀಡಿದಂಗಾಗುತ್ತೆ ಅನ್ನೋ ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಕಾಲೇಜಿನಲ್ಲಿ ನಾವು ಇಂದು ಆಯೋಜಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ನವೆಂಬರ್ ಮಾಹೆಯಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಎಲ್ಲಕ್ಕೆ ಸಹಕಾರ ನೀಡ್ತಕ್ಕಂಥ ನಮ್ಮ ಅಧ್ಯಾಪಕರು, ಅಧ್ಯಾಪಕೇತರರು ಹಾಗೂ ವಿದ್ಯಾರ್ಥಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. Thank you.